ಎಲ್ಲರಿಗೂ ನಮಸ್ಕಾರ, Onekarnataka ಕ್ಕೆ ಸ್ವಾಗತ. ಎಸ್, ಇವತ್ತಿನ ಅಪ್ಡೇಟ್ ಬಂದು Sukanya Samriddhi ಯೋಜನೆ ಬಗ್ಗೆ ಹೊಸ ಅಪ್ಡೇಟ್ ಇದೆ. ಅಂದರೆ ಏನಂದರೆ ನೀವು ಎಪ್ಪತ್ತು ಲಕ್ಷ ಹಣ ಗಳಿಸ್ಬೋದು. ಸೊ ಕಂಪ್ಲೀಟ್ ಮಾಹಿತಿನ ನಾನು ಕೊಡ್ತೀನಿ. ಇದೊಂದು ಸೇಫೆಸ್ಟ್ ಸ್ಕೀಮ್ ಆಗಿದೆ. ಏನಂದರೆ ನೀವು ಯಾವುದೇ ಒಂದು ಇದು ಬಂದು ಈ ಒಂದು ಹೆಣ್ಣು ಮಕ್ಕಳಿಗೋಸ್ಕರನೇ ಇರೋ ಒಂದು ಯೋಜನೆ ಕೂಡ ಆಗಿದೆ. ಎಸ್, Sukanya Samriddhi ಯೋಜನೆ. ಈ ಯೋಜನೆಯಲ್ಲಿ ನೀವು ನಿಮ್ಮ ಹೆಣ್ಣು ಮಗು ಎಪ್ಪತ್ತು ಲಕ್ಷ ಗಳಿಸ್ಬೋದು. ಅಂದರೆ ಹೂಡಿಕೆ ಎಷ್ಟು ಮಾಡಬೇಕು, ನಾನು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ ಬನ್ನಿ. ಎಸ್, ಈ ಯೋಜನೆ ಅಡಿಯಲ್ಲಿ ಒಂದು ಯಾಕಂದರೆ ಒಂದು ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಸುರಕ್ಷಿತ ಯೋಜನೆ ಅಂತ ಕೂಡ ಕರೀತಾರೆ. ಹಾಗೆ ಹೆಣ್ಣು ಮಕ್ಕಳ ಶಿಕ್ಷಣ, ಮದುವೆ, ಆರ್ಥಿಕ ಭದ್ರತೆಗಾಗಿ ಒಂದು ಉಳಿತಾಯ ಮಾಡುವುದು ಪೋಷಕರ ಒಂದು ಪ್ರಮುಖ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಒಂದು ಒಳ್ಳೆ ಸ್ಕೀಮ್ ಅಂತಾನೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ಜವಾಬ್ದಾರಿಯನ್ನು ಸುಗಮಗೊಳಿಸಲು ಭಾರತ ಸರ್ಕಾರವು ಒಂದು ಎರಡ್ ಸಾವಿರದ ಹದಿನೈದರಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಒಂದು ಉಪಕ್ರಮದ ಅಡಿಯಲ್ಲಿ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಒಂದು ಸಣ್ಣ ಉಳಿತಾಯ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯು ಎರಡು ಪಾಯಿಂಟ್ ಎರಡು ಒಂದು ಬಡ್ಡಿ ದರದೊಂದಿಗೆ ಸುರಕ್ಷಿತ ಮತ್ತು ಲಾಭದಾಯಕ ಹೂಡಿಕೆ ಆಯ್ಕೆಯನ್ನು ಒದಗಿಸುತ್ತದೆ ಅಂತ ಹೇಳಲಾಗುತ್ತೆ. ಹಾಗೆ ಇದು ಹೆಣ್ಣು ಮಕ್ಕಳ ಒಂದು ಭವಿಷ್ಯದ ಅಗತ್ಯತೆಗಳನ್ನು ಆರ್ಥಿಕ ಬೆಂಬಲವನ್ನು ನೀಡುತ್ತೆ ಅಂತ ಕೂಡ ಹೇಳ್ತಾರೆ. ಇದರ ಅರ್ಹತೆ ಏನು ಅಂದ್ರೆ ಹತ್ತು ವರ್ಷ ಅಥವಾ ಅದಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಣು ಮಗುವಿನ ಖಾತೆ ತೆರೆಯಬಹುದು. ಸೊ ಹತ್ತು ವರ್ಷ ಆದ್ರೆ ಹಾಗೆಲ್ಲ. ಹಾಗೆ ಕನಿಷ್ಠ ಠೇವಣಿ ಬಂದು ನೀವು ಮಿನಿಮಮ್ ಇನ್ನೂರ ಐವತ್ತು ರೂಪಾಯಿ ಆಗಬೇಕು. ಗರಿಷ್ಠ ಠೇವಣಿ ಬಂದು ಒಂದು ಲಕ್ಷದ ಐವತ್ತು ಸಾವಿರ ಇಯರ್ಗೆ, ಓಕೆನಾ. ಸೊ ಒಟ್ಟಾರೆ ಆ ಅವಧಿ ಬಂದು ಖಾತೆಯನ್ನು ತೆರೆದ ದಿನಾಂಕದಿಂದ ಹದಿನೈದು ವರ್ಷದ ಒಂದು ಹದಿನೈದು ವರ್ಷಗಳವರೆಗೆ, ಅಂದ್ರೆ ಹದಿನೈದು ಫಿಫ್ಟೀನ್ ಇಯರ್ಸ್ ಇದು, ಓಕೆನಾ. ಹದಿನೈದು ವರ್ಷ ಒಳಗೆ ನೀವು ಮಾಡಬಹುದು. ಹಾಗೆ ಖಾತೆಯು ಇಪ್ಪತ್ತೊಂದು ವರ್ಷಗಳ ನಂತರ ಮುಕ್ತಾಯವಾಗುತ್ತೆ. ಅಂದ್ರೆ ನೀವು ಹದಿನೈದು ವರ್ಷ ದುಡ್ಡು ಕಟ್ಟಬೇಕು, ಅದಾದ್ಮೇಲೆ ಇಪ್ಪತ್ತೊಂದು ವರ್ಷ ಆದ್ಮೇಲೆ ಆ ಕಾ ಒಂದು ಖಾತೆ ಮುಕ್ತಾಯಗೊಳ್ಳುತ್ತೆ. ಅಂದ್ರೆ ಬಡ್ಡಿ ದರ ನೋಡೋದಾದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಿಂದ ಡಿಸೆಂಬರ್ ಒಂದು ತ್ರೈಮಾಸಿಕದಲ್ಲಿ ಎರಡು ಪಾಯಿಂಟ್ ಎಂಟು ಪಾಯಿಂಟ್ ಎರಡರಷ್ಟು ಬಡ್ಡಿ ದರ ನೀಡುತ್ತಿದೆ. ತೆರಿಗೆ ಪ್ರಯೋಜನ ಕೂಡ ಇದೆ. ಇದು ಏಯ್ಟಿ ಸಿನಲ್ಲಿ ನಿಮಗೆ ಡಿಡಕ್ಷನ್ ಲೈಕ್ ಅಂದ್ರೆ ವಿನಾಯಿತಿ ಕೂಡ ಕೊಡುತ್ತೆ. ಹಾಗೆ ಒಂದು ಸಾರ್ವಭೌಮ ಗ್ಯಾರಂಟಿ ಅಂತ ಹೇಳ್ಬೋದು. ಎಸ್, ಸರ್ಕಾರದ ಬೆಂಬಲದಿಂದ ಈ ಯೋಜನೆ ಒಂದು ಸಂಪೂರ್ಣ ಸುರಕ್ಷಿತವಾಗಿದೆ. ಯಾವುದೇ ಒಂದು ಮ್ಯೂಚುವಲ್ ಫಂಡ್ ಅಥವಾ ಶೇರ್ಸ್ ತರ ನಿಮಗೆ ಇದು ಆಗಲ್ಲ. ಹಾಗೆ ಒಬ್ಬ ಅಂದ್ರೆ ಒಬ್ಬ ಹೆಣ್ಣು ಮಗುವಿಗೆ ಮಾತ್ರ ಒಂದು ಖಾತೆ ತೆರೆಯಬಹುದು. ಯೋಜನೆ ಮಿತಿಗಳೇನು ಅಂದ್ರೆ ಒಂದು ಒಂದು ಕುಟುಂಬವು ಗರಿಷ್ಠ ಎರಡು ಹೆಣ್ಣು ಮಕ್ಕಳಿಗೆ ಎರಡು ಖಾತೆಗಳನ್ನ ತೆರೆಯಬಹುದು ಅಂತ ಹೇಳಿದ್ದಾರೆ. ಆದರೆ ಅವಳಿ ಅಥವಾ ತ್ರಿವಳಿ ಸಂದರ್ಭದಲ್ಲಿ ಷರತ್ತುಗಳಿಗೆ ಒಳಪಟ್ಟು ಎರಡಕ್ಕಿಂತ ಹೆಚ್ಚು ಖಾತೆಗಳನ್ನ ಕೂಡ ತೆರೆಯಬಹುದು. ಹಾಗೆ ಖಾತೆಯನ್ನು ಸಕ್ರಿಯವಾಗಿಡಲು ನೀವು ಕನಿಷ್ಠ ಒಂದು ವರ್ಷಕ್ಕೆ ಇನ್ನೂರ ಐವತ್ತು ರೂಪಾಯಿ ಕಡ್ಡಾಯವಾಗಿ ಕಟ್ಟಲೇಬೇಕು, ಓಕೆನಾ. ಸೊ ಇಲ್ಲ ಅಂದ್ರೆ ಅದು ಡಿಫಾಲ್ಟ್ ನಿಮಗೆ ಐವತ್ತು ರೂಪಾಯಿ ದಂಡದೊಂದಿಗೆ ಸಕ್ರಿಯಗೊಳ್ಳುತ್ತೆ ಅಂತ ನೀವು ಮತ್ತೆ ಐವತ್ತು ರೂಪಾಯಿ ಪೆನಾಲ್ಟಿ ಕೂಡ ಕಟ್ಟಬೇಕಾಗುತ್ತೆ. ಹಾಗೆ ಖಾತೆ ನಿರ್ವಹಣೆ ಅಂದ್ರೆ ಈ ಒಂದು ಖಾತೆ ಅಂದ್ರೆ ಎರಡ್ ಸಾವಿರದ ಆಗಸ್ಟ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಚೆ ಇಲಾಖೆಯ ಸುತ್ತೋಲೆ ಪ್ರಕಾರ ನೀವು ಈ Sukanya Samriddhi ಯೋಜನೆ ಖಾತೆಯನ್ನು ಕೇವಲ ಪೋಷಕರು ಅಥವಾ ಕಾನೂನುಬದ್ಧ ಪಾಲಕರು ಮಾತ್ರ ನಿರ್ವಹಿಸಬಹುದು. ಹಾಗೆ ಅಜ್ಜ ಅಜ್ಜಿಯರು ಅಥವಾ ಇತರರು ತೆರೆಯಲಾದ ಖಾತೆಗಳನ್ನು ಪೋಷಕರು ವರ್ಗಾಯಿಸಬೇಕು, ಪೋಷಕರಿಗೆ ವರ್ಗಾಯಿಸಬೇಕು. ಒಂದು ವೇಳೆ ಹೆಣ್ಣು ಮಗು ಇಪ್ಪತ್ತೊಂದು ವರ್ಷಕ್ಕಿಂತ ಮೊದಲು ಏನಾದರೂ ಮದುವೆ ಆದರೆ ಖಾತೆಯನ್ನ ಕ್ಲೋಸ್ ಮಾಡುತ್ತೆ ಅಂತ ಆಲ್ರೆಡಿ ಅದು ನಿಮ್ಗೆ ಆಲ್ರೆಡಿ ರೂಲ್ಸಲ್ಲಿ ಇದೆ, ಖಾತೆ ಆಟೋಮೆಟಿಕ್ ಕ್ಲೋಸ್ ಆಗುತ್ತೆ. ಎಸ್, ಒಂದು ಕ್ಯಾಲ್ಕುಲೇಷನ್ ತೋರಿಸ್ತೀನಿ ನಿಮಗೆ. ಮಗು ಏಜು ಒನ್ ಇಯರ್ ಅಂತ ಅನ್ಕೊಳ್ಳಿ. ಇನ್ವೆಸ್ಟ್ಮೆಂಟ್ ಇಯರ್ ನೀವು ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ಟಾರ್ಟ್ ಮಾಡ್ತೀರಾ ಅಂದರೆ ನಿಮಗೆ ಎರಡು ಸಾವಿರದ ನಲ್ವ ಅಂದರೆ ಹದಿನೈದು ವರ್ಷ ಆಗುತ್ತೆ, ಎರಡು ಸಾವಿರದ ನಲ್ವತ್ತಾರು. ಓಕೆನಾ, ಆಲ್ಮೋಸ್ಟ್ ಅಂದರೆ ಎರಡು ಸಾವಿರದ ನಲ್ವತ್ತೈದು ನಲ್ವತ್ತಾರಕ್ಕೆ ನಿಮಗೆ ಕ್ಲೋಸ್ ಆಗುತ್ತೆ. ಹದಿನೈದು ವರ್ಷ ನೀವು ಪ್ರತಿ ವರ್ಷ ಒಂದೂವರೆ ಲಕ್ಷ ಅಂದರೆ ನೀವು ಮಂತ್ಲಿ ಡಿವೈಡ್ ಮಾಡ್ಕೊಳ್ಳಿ. ಓಕೆನಾ, ಸೊ ನಿಮಗೆ ಲೆವೆನ್ ತೌಸಂಡ್ ಟ್ವೆಲ್ ತೌಸಂಡ್ ಬರುತ್ತೆ. ಸೊ ಪ್ರತಿ ವರ್ಷಕ್ಕೆ ನೀವು ಒಟ್ಟಾರೆ ಒಂದು ಒಂದು ಲಕ್ಷದ ಐವತ್ತು ಸಾವಿರ ಕಂಪ್ಲೀಟ್ ಮಾಡ್ತೀರಾ, ಹದಿನೈದು ವರ್ಷ ಕಟ್ತೀರಾ ಅಂದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟಾಗಿರುತ್ತೆ, ಇಪ್ಪತ್ತೆರಡು ಲಕ್ಷದ ಐವತ್ತು ಸಾವಿರ ಆಗಿರುತ್ತೆ. ಸೊ ಮೆಚುರಿಟಿ ಇಯರ್ ಬಂದು ಎರಡು ಸಾವಿರದ ನಲವತ್ತಾರು. ಓಕೆನಾ, ಸೊ ಒಟ್ಟಾರೆ ಅಂದರೆ ಇಪ್ಪತ್ತು ವರ್ಷ. ಓಕೆನಾ, ಸೊ ಹದಿನೈದು ವರ್ಷ ಇಪ್ಪತ್ತೈದು ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತೈದು ನಲವತ್ತೈದು ಅಂದರೆ ಇಪ್ಪತ್ತು ವರ್ಷ ನಿಮ್ಗೆ ಕಂಪ್ಲೀಟ್ ಅಕೌಂಟ್ ಕ್ಲೋಸ್ ಆದಮೇಲೆ ನಿಮಗೆ ಇಂಟ್ರೆಸ್ಟ್ ಇಂಟ್ರೆಸ್ಟ್ ನಿಮ್ಗೆ ಎಷ್ಟು ಬಂದಿರುತ್ತೆ, ನಿಮ್ಮ ಇನ್ವೆಸ್ಟ್ಮೆಂಟ್ ಇಪ್ಪತ್ತೆರಡು ಲಕ್ಷದ ಐವತ್ತು ಸಾವಿರ, ಇಂಟ್ರೆಸ್ಟ್ ನಿಮಗೆ ನಲವತ್ತೊಂಬತ್ತು ಲಕ್ಷದ ಮೂವತ್ತೆರಡು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ ಬಂದಿರುತ್ತೆ. ಒಟ್ಟಾರೆ ನಿಮ್ಮ ಮೆಚುರಿಟಿ ವ್ಯಾಲ್ಯೂ ಬಂದು ಎಪ್ಪತ್ತೊಂದು ಲಕ್ಷದ ಎಂಬತ್ತೆರಡು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ ಆಗಿರುತ್ತೆ. ಸೊ ಇದು one of the best safest scheme ಅಂತಲೇ ಹೇಳ್ಬೋದು. ಇನ್ನು ಉನ್ನತ ಬಡ್ಡಿ ದರನೇ ಹೇಳ್ಬೋದು. ಎಸ್, ಎಲ್ಲೂ ನಿಮಗೆ ಈ ರೀತಿ ಒಂದು ಬಡ್ಡಿ ಸಿಗಲ್ಲ. ಓಕೆನಾ, ಫಿಕ್ಸಡ್ ಅಸೆಟ್ಸ್ ಎಲ್ಲ ಇಟ್ಟರೆ ನಿಮಗೆ ಸಿಕ್ಸ್ ಸಿಕ್ಸ್ ಪಾಯಿಂಟ್ ಫೈವ್ ಈ ರೀತಿ ಸಿಗುತ್ತೆ. ಬಟ್ ಇಲ್ಲಿ ನಿಮಗೆ ಬಡ್ಡಿ ಕೂಡ ಒಂದು ಒಳ್ಳೆ ದರದಲ್ಲಿ ಸಿಗುತ್ತೆ. ಹಾಗೆ ತೆರಿಗೆ ವಿನಾಯಿತಿ ಇರುತ್ತೆ ಮತ್ತು ಸುರಕ್ಷಿತ ಹೂಡಿಕೆ ಮೇಯ್ನಾಗಿ ಅದು ನೋಡ್ಬೇಕು ನೀವು. ಯಾವುದೇ ರೀತಿ ವೇರಿಯೇಷನ್ ಆದರೂ ನಿಮ್ಮ ಒಂದು ನಿಮ್ಮ ಹಣಕ್ಕೆ ಒಂದು ಲಾಸ್ ಆಗಲ್ಲ. ಓಕೆನಾ, ಇನ್ನು ದೀರ್ಘಕಾಲೀನ ಒಂದು ಉಳಿತಾಯ, ಇಪ್ಪತ್ತೊಂದು ವರ್ಷಗಳ ಒಂದು ಅವಧಿಯ ಶಿಕ್ಷಣ ಮತ್ತು ಮದುವೆಯಂತಹ ದೊಡ್ಡ ಖರ್ಚುಗಳಿಗೆ ಒಂದು ಸಿದ್ಧವಾಗಲು ಸಹಾಯ ಮಾಡುತ್ತೆ ಅಂತ ಹೇಳುತ್ತೆ. ಓಕೆನಾ, ಇದು ಒಂದು ಈ ಒಂದು ಸಿಂಪಲ್ ಆಗಿರೋ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಇದು ಈ ಯೋಜನೆ ಏನಂದ್ರೆ ಒಂದು ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ, ಓಕೆನಾ, ಒಂದು ಕಡಿಮೆ ಕನಿಷ್ಠ ಠೇವಣಿಯಿಂದ ಆರಂಭಿಸಬೇಕು, ಎಲ್ರಿಗೂ ಹೆಲ್ಪ್ ಆಗಬೇಕು. ಒಂದು ಎಪ್ಪತ್ತು ಲಕ್ಷದಂತಹ ಗಣನೀಯ ಮೊತ್ತವನ್ನು ಗಳಿಸಲು ಆರಂಭಿಕ ಹೂಡಿಕೆ ಮತ್ತು ಸ್ಥಿರ ಠೇವಣಿಯೊಂದಿಗೆ ಈ ಯೋಜನೆ ಪರಿಣಾಮಕಾರಿಯಾಗುತ್ತೆ. ಈಗಲೇ ಖಾತೆ ತೆರೆಯಿರಿ ಅಂದ್ ಮತ್ತೆ ನಿಮ್ಮ ಮಗುವಿನ ಭವಿಷ್ಯ ಸುರಕ್ಷಿತಗೊಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.